ಆದ ಅನ್ಯಾಯಕ್ಕೆ ಆಕ್ರೋಶ ಮೂಡದೇ ಇರೋದಕ್ಕೆ ಸಾಧ್ಯವಿಲ್ಲ. ರಾಜ್ಯದ ಪ್ರಬಲ ಸಮುದಾಯಕ್ಕಾದ ಸ್ಟೋರಿ ಇದು. ಅನ್ಯಾಯವಾಗ್ತಾ ಇದ್ರು ಕೂಡ ಇವರು ಯಾಕೆ ಸುಮ್ಮನೆ ಕೂತ್ಕೊಂಡಿದ್ದಾರೆ ಅನ್ನೋದೇ ಇಲ್ಲಿ ಒಂದು ಪ್ರಶ್ನೆಯಾಗಿದೆ. ಆದ್ರೆ ಇಂದಿನ ದಿವಸ ಇದರ ಹಿಂದೆ ಇರುವಂತಹ ಪ್ರತಿಯೊಂದು ರಹಸ್ಯವನ್ನ ನಮ್ಮ ಜನತಾ ವಾಹಿನಿ ಎಳೆ ಎಳೆಯಾಗಿ ಬಿಚ್ಚಿಡುವುದಕ್ಕೆ ಮುಂದಾಗಿರುವಂತದ್ದು. ಎಸ್ ವೀಕ್ಷಕರ, ಇದು ಅಂತಿಂತ ಸುದ್ದಿಯಲ್ಲ. ಒಮ್ಮೆ ನೋಡಿ ಸುಮ್ಮನಾಗುವ ಸುದ್ದಿ ಅಲ್ಲವೇ ಅಲ್ಲ. ಈಗಾಗಲೇ ಒಂದು ಸಮುದಾಯದ ರಕ್ತವನ್ನ ಕುಡಿಸುವಂತಹ ಸ್ಟೋರಿ ಇದು. ಇದನ್ನ ನೋಡಿದವರು ಸುಮ್ಮನಿರಲು ಸಾಧ್ಯವೇ ಇಲ್ಲ. ಅನ್ಯಾಯ ಮಾಡಿದವರಿಗೆ ಇಡೀ ಶಾಪ ಹಾಕದೇ ಇರೋದಕ್ಕೆ ಆಗೋದಿಲ್ಲ. ಆಗಿರುವಂತಹ ಅನ್ಯಾಯಕ್ಕೆ ಆಕ್ರೋಶ ಮೂಡದೇ ಇರೋಲ್ಲ. ರಾಜ್ಯದ ಪ್ರಬಲ ಸಮುದಾಯಕ್ಕಾದ ಸ್ಟೋರಿ ಇದು. ಇದರ ಹಿಂದೆ ಯಾರ ಕೈವಾಡವಿದೆ, ಯಾರ್ಯಾರೆಲ್ಲ ಈ ಒಂದು ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ, ಎಲ್ಲವನ್ನೂ ಇಂದಿನ ದಿವಸ ನಮ್ಮ ಜನತಾ ವಾಹಿನಿ ಎಳೆ ಎಳೆಯಾಗಿ ಬಿಚ್ಚಿಡುವುದಕ್ಕೆ ಮುಂದಾಗಿರುವಂತದ್ದು. ಇದು ಈ ರೀತಿಯಾದಂತಹ ಕತೆ ಏನಿದು, ಇದರ ಹಿಂದೆ ಯಾರೆಲ್ಲ ಕೈವಾಡಗಳಿದೆ, ಯಾರ್ಯಾರೆಲ್ಲ ಇದರ ಹಿಂದೆ ಭಾಗಿಯಾಗಿದ್ದಾರೆ, ಈ ಅಕ್ರಮಕ್ಕೆ ಯಾರ್ಯಾರೆಲ್ಲ ಸಾಥನ್ನ ನೀಡಿದ್ದಾರೆ, ಪ್ರತಿಯೊಬ್ಬರ ಬಣ್ಣವನ್ನ ಇಂದಿನ ದಿವಸ ನಮ್ಮ ಜನತಾ ವಾಹಿನಿ ಬಯಲು ಮಾಡುವಂತದ್ದು. ಮುಖ್ಯವಾಗಿ ಒಂದು ಸಮುದಾಯಕ್ಕೆ ಆಗಿರುವಂತಹ ಅನ್ಯಾಯ ಅದು. ಈ ಅನ್ಯಾಯದ ವಿರುದ್ಧವಾಗಿ ಯಾರು ಕೂಡ ದೂರು ನೀಡ್ತಾ ಇಲ್ಲ. ಹಾಗೆ ಈ ಒಂದು ಸಮುದಾಯದವರು ಸಹ ಇದರ ಬಗ್ಗೆ ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ. ಇದರ ಬಗ್ಗೆ ಯಾರೂ ಸಹ ಧ್ವನಿಯನ್ನೆತ್ತುತ್ತಾ ಇಲ್ಲ. ಹಾಗಾದ್ರೆ ಅಲ್ಲಿ ನಡೀತಾ ಇರುವಂತಹ ಅಕ್ರಮ ನಡೀತಾ ಇದ್ರೂ ಕೂಡ ಎಲ್ಲರೂ ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿರೋದಾದ್ರೂ ಯಾಕೆ? ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಈಗಾಗಲೇ ಇದು ಕೇವಲ ನಮ್ಮ ಕರ್ನಾಟಕದಲ್ಲಿ ಮಾತ್ರವಲ್ಲ, ದೇಶದಾದ್ಯಂತ ಸುದ್ದಿಯಾಗುವಂಥದ್ದು. ಯಾಕೆಂತಂದ್ರೆ ಭಾರತದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಈ ರೀತಿಯಾದಂತಹ ಬಹುದೊಡ್ಡ ಭೂ ಹಗರಣ ಈಗ ಪತ್ತೆಯಾಗ್ತಾ ಇದೆ. ಇದರ ಹಿಂದೆ ಇರುವಂತಹ ಪ್ರತಿಯೊಂದು ರಹಸ್ಯವನ್ನ ಇಂದಿನ ದಿವಸ ನಮ್ಮ ಜನತಾ ವಾಹಿನಿ ಎಳೆ ಎಳೆಯಾಗಿ ಬಿಚ್ಚಿಡುವುದಕ್ಕೆ ಮುಂದಾಗಿರುವಂಥದ್ದು.
ಎಸ್ ವೀಕ್ಷಕರ, ಇದು ಇಡೀ ಕರ್ನಾಟಕವನ್ನೇ ಬೆಚ್ಚಿ ಬೀಳಿಸುವಂತಹ ಸ್ಟೋರಿ ಇದು. ಇದು ಈಗಾಗಲೇ ಒಂದು ಸಮುದಾಯಕ್ಕಾಗಿರುವಂತಹ ಅನ್ಯಾಯದ ಕಥೆ, ಆ ಸಮುದಾಯದ ಭಾವನೆಗಳಿಗೆ ಧಕ್ಕೆ ತಂದಿರುವಂತಹ ಕಥೆ ಇದು. ನಿಮ್ಮನ್ನು ಉದ್ಧಾರ ಮಾಡ್ತೀನೆಂದು ಮೋಸ ಮಾಡಿದ್ರ ಆ ಸಮುದಾಯಕ್ಕೆ ಆದ ಅನ್ಯಾಯ ಎಂಥದ್ದು ಗೊತ್ತಾ ವೀಕ್ಷಕರೇ? ಇಂದಿನ ದಿವಸ ಇದರ ಹಿಂದೆ ಇರುವಂತಹ ಪ್ರಮುಖ ವ್ಯಕ್ತಿಗಳ ಬಣ್ಣವನ್ನ ಬಯಲು ಮಾಡೋದಕ್ಕೆ ಇಂದಿನ ದಿವಸ ನಮ್ಮ ಜನತಾ ವಾಹಿನಿ ಮುಂದಾಗಿರುವಂಥದ್ದು. Janataatvಯಲ್ಲಿ ಮಾತ್ರ ಈ ಒಂದು ಸ್ಟೋರಿ ಈಗಾಗಲೇ ಈ ರೀತಿಯಾದಂತಹ ಘಟನೆಯಲ್ಲಿ ನಡೆದಿದೆ. ಇದು ಇಡೀ ಕರ್ನಾಟಕವನ್ನೇ ಬೆಚ್ಚಿ ಬೀಳಿಸುವಂತಹ ಸ್ಟೋರಿ ಇದು. ಮುಖ್ಯವಾಗಿ ಒಂದು ಸಮುದಾಯಕ್ಕೆ ಆಗ್ತಾ ಇರುವಂತಹ ಅನ್ಯಾಯದ ಕಥೆ. ಈ ಒಂದು ಅನ್ಯಾಯ ಆಗ್ತಾ ಇದ್ರೂ ಕೂಡ ಇದಕ್ಕೆ ಸಂಬಂಧಪಟ್ಟಂತಹ ಸಮುದಾಯದ ಸಂಘಟನೆಗಳಾಗಿರ್ಬೋದು, ಸಮುದಾಯದ ವ್ಯಕ್ತಿಗಳಾಗಿರ್ಬೋದು, ಯಾರೂ ಸಹ ಇಲ್ಲಿ ಪ್ರಶ್ನೆಯನ್ನ ಮಾಡ್ತಾ ಇಲ್ವಾ? ಎಷ್ಟರ ಮಟ್ಟಿಗೆ ಅನ್ಯಾಯ ನಡೆದರೂ ಸಹ ಇದಕ್ಕೆ ನಮಗೆ ಸಂಬಂಧವೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ನಿರ್ಲಕ್ಷ್ಯ ವಹಿಸ್ತಾ ಇರುವುದಾದ್ರೂ ಯಾಕೆ? ಇದರ ಹಿಂದೆ ಯಾರ್ಯಾರ ಕೈವಾಡ ಇದೆ? ಇದಕ್ಕೆ ಯಾರ್ಯಾರೆಲ್ಲ ಸಾಥನ್ನ ನೀಡುತ್ತಾ ಇದ್ದಾರೆ? ಮುಖ್ಯವಾಗಿ ಇದರ ಹಿಂದೆ ಇರುವಂತಹ ಪ್ರತಿಯೊಬ್ಬ ವ್ಯಕ್ತಿಗಳ ಬಣ್ಣವನ್ನ ಇಂದಿನ ದಿವಸ ನಾವು ಬಯಲು ಮಾಡ್ತೀವಿ. ಈ ಒಂದು ಸಮುದಾಯಕ್ಕೆ ಈ ರೀತಿಯಾಗಿ ಅನ್ಯಾಯ ಆಗ್ತಾ ಇದ್ರು ಕೂಡ ಈ ಒಂದು ಸಮುದಾಯದವರು ಯಾರೂ ಸಹ ಪ್ರಶ್ನೆಯನ್ನ ಮಾಡ್ತಾ ಇಲ್ಲ. ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಈ ಒಂದು ಸಮುದಾಯದ ವ್ಯಕ್ತಿಗಳು ಯಾಕೆ ಸುಮ್ಮನೆ ಕೂತ್ಕೊಂಡಿದ್ದಾರೆ? ಆ ಒಂದು ಊರಿನಲ್ಲಿ ಈ ರೀತಿಯಾದಂತಹ ಅಕ್ರಮ ನಡೀತಾ ಇದ್ರು ಸಹ ಅಲ್ಲಿರುವಂತಹ ಅಧಿಕಾರಿಗಳು ಸಹ ಯಾಕೆ ಸುಮ್ಮನೆ ಕೂತ್ಕೊಂಡಿದ್ದಾರೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆಯಾಗಿರುವಂಥದ್ದು. ಏನೋ ಇದು ಸಮುದಾಯ ಆಗ್ತಾ ಇರುವಂತಹ ಅನ್ಯಾಯದ ಬಗ್ಗೆ ಈ ಒಂದು ಅನ್ಯಾಯ ಆಗ್ತಾ ಇದ್ರು ಕೂಡ ಯಾವ ಒಬ್ಬ ವ್ಯಕ್ತಿಯೂ ಸಹ ಇಲ್ಲಿ ಬಂದು ಇಲ್ಲಿ ಪರವಾಗಾಗ್ಲಿ ವಿರುದ್ಧವಾಗಾಗ್ಲಿ ಯಾರು ಸಹ ಇಲ್ಲಿ ಮಾತನಾಡ್ತಾ ಇಲ್ಲ. ಮುಖ್ಯವಾಗಿ ಆ ಒಂದು ಊರಿನ ಅಧಿಕಾರಿಗಳಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತಹ ಇಲಾಖೆಯವರು ಆಗಿರ್ಬೋದು, ಯಾರು ಸಹ ಇಲ್ಲಿ ಮಾತನಾಡ್ತಾ ಇಲ್ಲ. ಈ ರೀತಿಯಾಗಿ ಅನ್ಯಾಯ ನಡೀತಾ ಇದ್ರು ಕೂಡ ಈ ಒಂದು ಸಮುದಾಯದವರು ಸುಮ್ಮನೆ ಕೂತ್ಕೊಂಡಿದ್ದಾರೆ. ಯಾಕೆ ಸುಮ್ಮನೆ ಕೂತ್ಕೊಂಡಿದ್ದಾರೆ? ನಿಮ್ಮ ಆಸ್ತಿಯನ್ನ ಹೊಡಿತಾ ಇದ್ರು ಕೂಡ ನೀವು ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ದೀರಾ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಇದು ಖಂಡಿತವಾಗ್ಲೂ ಕೂಡ ಏನು ಯಾವೊಂದು ರೀತಿಯಲ್ಲಿ ಹೇಳ್ಬೇಕು ಅಂತಂದ್ರೆ ಈಗಾಗಲೇ ನಿಮಗೆ ಖಂಡಿತವಾಗ್ಲೂ ಕೂಡ ಇದು ಶಾಪ ಅಂತಾನೆ ಹೇಳ್ಬೋದು. ಅನ್ಯಾಯ ಯಾರೆಲ್ಲ ಮಾಡ್ತಾ ಇದ್ದಾರೆ ಅವರ ವಿರುದ್ಧವಾಗಿ ಈ ಒಂದು ರಹಸ್ಯ ನಿಮಗೆ ಖಂಡಿತವಾಗ್ಲೂ ತಿಳಿದ್ರೆ ಖಂಡಿತವಾಗ್ಲೂ ನೀವು ಅವರಿಗೆ ಇಡೀ ಶಾಪ ಆಗದೆ ಇರೋದಕ್ಕೆ ಆಗೋದಿಲ್ಲ.
ಖಂಡಿತವಾಗ್ಲೂ ಈ ಒಂದು ಕತೆ ನಿಮಗೆ ತಿಳ್ಕೊಂಡ್ರೆ, ಇದರ ಹಿಂದೆ ಇರುವಂತಹ ರಹಸ್ಯವನ್ನ ನಿಮಗೆ ಗೊತ್ತಾದ್ರೆ ಇದರ ವಿರುದ್ಧವಾಗಿ ಧ್ವನಿಯನ್ನ ಎತ್ತುತ್ತೀರಾ ಎನ್ನುವಂತಹ ಒಂದು ಪ್ರಶ್ನೆಯಲ್ಲಿ ನಾವಿದ್ದೀವಿ. ಆದ್ರೆ ಇದರ ವಿರುದ್ಧವಾಗಿ ನೀವು ಖಂಡಿತವಾಗ್ಲೂ ಧ್ವನಿಯನ್ನ ಎತ್ತಲೇಬೇಕು. ಯಾಕೆ ಅಂತಂದ್ರೆ ಈ ರೀತಿಯಾಗಿ ಅನ್ಯಾಯ ನಡೀತಾ ಇದ್ರು ಕೂಡ ಯಾವೊಬ್ಬ ವ್ಯಕ್ತಿಯೂ ಕೂಡ ಇಲ್ಲಿ ಕ್ವಶನ್ ಅನ್ನ ಮಾಡ್ತಾ ಇಲ್ಲ. ಎಸ್ ವೀಕ್ಷಕರ, ಇದು ರಾಜ್ಯದ ಅತಿ ದೊಡ್ಡ ಭೂಕಾಂಡ. ಇಂಥದ್ದೊಂದು ಬೃಹತ್ ಭೂಕಾಂಡ ನಡೆದಿಲ್ಲ. ಏನೋ ಇದು ರಾಜ್ಯದ ಅತಿ ದೊಡ್ಡ ಭೂಕಾಂಡ ಅಂತಾನೆ ಹೇಳ್ಬೋದು. ಇಂಥದ್ದೊಂದು ಬೃಹತ್ ಭೂಕಾಂಡ ನಡೆದಿರಕ್ಕಿಲ್ಲವೇನೋ ಅನ್ನುವಂತಹ ಪ್ರಶ್ನೆಗಳು ಸಹ ಬರುತ್ತೆ. ಇನ್ನು ಇದರ ಜೊತೆಗೆ ಈಗಾಗಲೇ ಏನು ಅದು ಒಂದಲ್ಲ ಎರಡಲ್ಲ 100,000 ಅಲ್ಲ ಎಕರೆ ಭೂ ಕಬಳಿಕೆಯನ್ನ ಮಾಡ್ತಾ ಇದ್ದಾರೆ. ಬರೋಬ್ಬರಿ 47,000 ಭೂ ಕಬಳಿಕೆಯ ಪ್ರಕರಣವಿದು. ಸಮುದಾಯದ ಉದ್ಧಾರಕ್ಕೆ ಕೊಟ್ಟ ಭೂಮಿಯೇ ಈಗ ಮಂಗು ಮಾಯ ಮಾಡಿದ್ದಾರೆ. ಭೂಮಿ ಕೊಟ್ಟ ಆ ಧರ್ಮಾತ್ಮನಿಗೆ ಮಹಾ ಮೋಸವನ್ನ ಮಾಡ್ತಾ ಇದ್ದಾರೆ. ಸಮುದಾಯದ ಭೂಮಿಯನ್ನೇ ಮಾಯ ಮಾಡಿದ ಈ ಭೂಪರು. ಏನೋ ಇದು ರಾಜ್ಯದ ಅತಿ ದೊಡ್ಡ ಒಂದು ಭೂಕಾಂಡ ಅಂತಾನೆ ಹೇಳ್ಬೋದು. ಒಂದು ಭಾರತದ ಇತಿಹಾಸದಲ್ಲೇ ಇಂಥದ್ದೊಂದು ಭೂಕಾಂಡ ಏನು ನಡೆದಿದೆ ನಮ್ಮ ಕರ್ನಾಟಕದಲ್ಲಿ. ಮುಖ್ಯವಾಗಿ ಈ ರೀತಿಯಾದಂತಹ ಬಹುದೊಡ್ಡವಾದಂತಹ ಭೂಕಾಂಡ, ಇದರ ವಿರುದ್ಧವಾಗಿ ಯಾರು ಕೂಡ ಧ್ವನಿಯನ್ನೆತ್ತುತ್ತಾ ಇಲ್ಲ. ಇನ್ನು ಕೇವಲ ಒಂದಲ್ಲ ಎರಡಲ್ಲ 100,000 ಎಕರೆಗಳು ಅಲ್ಲ, ಬರೋಬ್ಬರಿ 47,000 ಭೂ ಕಬಳಿಕೆಯ ಪ್ರಕರಣವಿದು. ಒಂದು ಪ್ರತ್ಯೇಕವಾದಂತಹ ಒಂದು ಸಮುದಾಯದ ಆಸ್ತಿಗಳನ್ನೆಲ್ಲ ನುಂಗಿ ನೀರು ಕುಡಿತಾ ಇದ್ದಾರೆ ಎನ್ನುವ ಆರೋಪಗಳು ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಇದರ ಜೊತೆಗೆ 47,000 ಭೂ ಕಬಳಿಕೆ ಪ್ರಕರಣ ಏನಿದೆ, ಆ ಒಂದು ಧರ್ಮಾತ್ಮನಿಗೆ ಈಗ ಮುಖ್ಯವಾಗಿ ಇಲ್ಲಿ ಮೋಸವಾಗ್ತಾ ಇದೆ. ಇಂಥದ್ದೊಂದು ಬೃಹತ್ ಭೂಕಾಂಡವನ್ನ ನಡೆದಿರ್ಲಿಕ್ಕಿಲ್ಲ ಎನ್ನುವಂತಹ ಪ್ರಶ್ನೆಗಳು ಸಹ ಮೂಡುತ್ತೆ. ಯಾಕೆ ಅಂತಂದ್ರೆ ಅಲ್ಲಿರುವಂತಹ ನಾಡಿನ ಜನತೆಗೆ ಒಳ್ಳೆಯದು ಮಾಡುವಂತಹ ಒಬ್ಬ ವ್ಯಕ್ತಿಗೆ ಆತ ಏನು ಈಗಾಗಲೇ ಏನೆಲ್ಲ ದಾನವನ್ನ ಮಾಡಿದ್ದಾನೆ, ಆತ ಒಂದು ಇದ್ದಂತಹ ಸಂದರ್ಭದಲ್ಲಿ ಏನೇನೆಲ್ಲ ಒಳ್ಳೆ ಕಾರ್ಯಗಳನ್ನ ಮಾಡಿದ್ದಾನೆ, ಅದರ ಒಂದು ಟ್ರಸ್ಟ್ಗಳು ಇಂದಿನ ದಿವಸ ಭಾರಿ ಮೋಸವನ್ನ ಮಾಡ್ತಾ ಇವೆ ಎನ್ನುವಂತಹ ಆರೋಪಗಳು ಕೂಡ ಈಗಾಗಲೇ ಕೇಳಿ ಬಂದಿರುವಂಥದ್ದು. ಮುಖ್ಯವಾಗಿ ಈ ಒಂದು ಇಂದಿನ ದಿವಸ ಒಂದು ಬಹುದೊಡ್ಡವಾದಂತಹ ಭೂಕಾಂಡ ಏನು ನಡೀತಾ ಇದೆ, ಇದರ ಹಿಂದೆ ಯಾರಿದ್ದಾರೆ, ಇದರ ಹಿಂದೆ ಯಾರೆಲ್ಲ ಸಾಥ್ಗಳನ್ನ ನೀಡ್ತಾ ಇದ್ದಾರೆ, ಈ ಒಂದು ಸಮುದಾಯದಲ್ಲಿರುವಂತಹ ವ್ಯಕ್ತಿಗಳೇ ಇದರ ಬಗ್ಗೆ ಈ ರೀತಿಯಾಗಿ ಅಕ್ರಮವನ್ನ ಮಾಡ್ತಾರೆ.